ನಮಸ್ಕಾರ ಸ್ನೇಹಿತರೆ, ನಿಂಬೆ ಹುಲ್ಲು ಇದು ಒಂದೇ ಒಂದು ಕಡ್ಡಿ ಹಾಕಿದರೆ ಸಾಕು, ತುಂಬ ಹೇರಳವಾಗಿ ಬೆಳೆಯುತ್ತೆ. ಇದಕ್ಕೆ ಏನು ನೀರು ಹಾಕಲೇಬೇಕು ಅಂತಿಲ್ಲ, ಯಾವಾಗ ವಾರಕ್ಕೊಂದ್ಸಲಿ ನೀರು ಹಾಕಿದ್ರೂ ಸಾಕು, ದಟ್ಟವಾಗಿ ಬೆಳೆದ್ಬಿಡುತ್ತೆ ಸ್ನೇಹಿತರೆ. ಆದರೆ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಲೆಮನ್ ಗ್ರಾಸ್ ಹಸಿದು ಹಾಕಿ ನೀವು ಬಳಸ್ಕೊಳ್ಬಹುದು, ಇಲ್ಲ ಒಣಗಿಸ್ಕೊಂಡು ಬಳಸ್ಕೊಳ್ಬೋದು. ಎಲ್ಲ ರೀತಿಯಲ್ಲೂ ಉಪಯೋಗವಾಗತ್ತೆ ಈ ಲೆಮನ್ ಗ್ರಾಸು. ಅಂದರೆ ಮಜ್ಜಿಗೆ ಹುಲ್ಲು ಅಂತ ಸಹ ಹೇಳ್ತಾರೆ. ಇದನ್ನು ನಾವು ಸಣ್ಣ ಆಗಬೇಕು, ಸುಸ್ತು, ಇದಕ್ಕೆಲ್ಲ ನಾವು ಹೆಚ್ಚು ಉಪಯೋಗಿಸ್ಬೋದು. ನೋಡಿ, ಈ ರೀತಿ ಒಣಗೋಗ್ಬಿಟ್ಟಿದೆಯಪ್ಪ, ಕಿತ್ ಬಿಸಾಕೋಣ ಅನ್ನಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕಂದರೆ ಅದರಲ್ಲೂ ನಾವು ಗ್ರೀನ್ ಟೀಗೆ ಬಳಸ್ಕೊಳ್ಬಹುದು. ಹಾಗಾಗಿ ಇದನ್ನು ಅಯ್ಯೋ ಒಣಗೋಗ್ಬಿಟ್ಟಿದೆ ಬಿಸಾಕ್ಬಿಡೋಣ ಅನ್ನೋ ಮಾತೇ ಇಲ್ಲ ಸ್ನೇಹಿತರೆ. ಒಂದೊಂದು ಬೇರು, ಎಲೆ, ಪ್ರತಿಯೊಂದೂ ಉಪಯೋಗಕ್ಕೆ ಬರುತ್ತೆ. ಖಂಡಿತವಾಗ್ಲೂ ಈ ಉಪಯೋಗ ನಿಮಗೆ ಯೂಸ್ ಆಗಬಹುದು ನೋಡಿ ಸ್ನೇಹಿತರೆ. ಅದಾದಮೇಲೆ ನೋಡಿ, ಇದನ್ನು ಹಾಕಿದ್ದು ನಾನು ಒಂದು ಪಾಟಲ್ಲಿ, ಅದು ನಾಲ್ಕೈದು ಪಾಟಕ್ಕೆ ನಾನು ಹಾಕೊಂಗಾಗೋಯ್ತು. ಅಷ್ಟು ಚೆನ್ನಾಗಿ ಬೆಳೆದ್ಬಿಟ್ಟಿದೆ ಲೆಮನ್ ಗ್ರಾಸ್, ಅಂದರೆ ಮಜ್ಜಿಗೆ ಹುಲ್ಲು. ಹೆಂಗ್ ಬೇಕಾದರೂ ನೀವು ಕಟ್ ಮಾಡಿ ನೋಡಿ, ಚಿಗುರ್ತಾನೇ ಇರುತ್ತೆ. ನಮಗೆ ಒಳ್ಳೆ ಫಲ ಕೊಡೋ ಅಂತಹ ಲೆಮನ್ ಗ್ರಾಸು ಅಷ್ಟೇ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದಾದಮೇಲೆ ಬೆಂಡೆಕಾಯಿ ಇತ್ತು, ಅದು ಅಂತೂ ದಟ್ಟವಾಗಿ ಒಳ್ಳೆ ಕಾಯಿ ಕೊಟ್ಟಿದೆ. ಮತ್ತು ಈ ಗಿಡ ಗಬ್ ಗಿಡ ಅಂತ ನಾವು ಬಿಸಾಕ್ಬಿಡ್ತೀವಿ ಸ್ನೇಹಿತರೆ. ಇದು ಏನೋ ಒಳ್ಳೆ ಉಪಯೋಗಕ್ಕೆ ಬರುತ್ತೆ, ಅಂದರೆ ಬೆಹದಿ ಗಿಡ ಅಂತ ಹೇಳಿದ್ರು ಅಮ್ಮ. ಅದ್ರದ್ದು ಹೆಸರು ಸರಿಯಾಗಿ ಗೊತ್ತಿಲ್ಲ. ಅದು ಒಂದೆರಡು ಎಲೆ ತಿಂದರೆ ಸಾಕು, ಹೊಟ್ಟೆಲಿರೋ ಗಲೀಜೆಲ್ಲ ಕ್ಲೀನ್ ಆಗುತ್ತೆ ಅಂತ ಹೇಳಿದ್ರು. ಬೆಂಡೆಕಾಯಿ ಪಕ್ಕದಲ್ಲೇ ಇತ್ತು. ಹಾಗೆ ಹಣ್ಣಾಗಿರೋದು ನಾನು ಬೀಜ ಮಾಡ್ಕೊಳ್ಳೋಕ್ಕೆ ಕಿತ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಾವೇ ಬೀಜ ಮಾಡ್ಕೊಳ್ಬಹುದು. ಹಾಗಾಗಿ ನಾನು ಮೊದಲನೇದು ಬೀಜ ಮಾಡಲಿಕ್ಕೆ ಬಿಟ್ಬಿಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಆ ಗಿಡದಲ್ಲಿ ಮೊದಲನೇದೇ ಬಿಟ್ಟರೆ, ಯಾಕಂದ್ರೆ ಅದು ಫಲವತ್ತಾಗಿರುತ್ತೆ, ಅದಕ್ಕೋಸ್ಕರ ನಾನು ಮೊದಲನೇ ಬೆಂಡೆಕಾಯಿನ ಬೀಜ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದು ಗಿಡದಲ್ಲಿ ಒಂದು ಎರಡು ಕಾಯಿ ಆದರೂ ಸಾಕು, ಆರಾಮಾಗಿ ನಾವು ಬೀಜ ಮಾಡ್ಕೊಳ್ಬಹುದು.
ನಾವು ಮತ್ತೆ ಬೀಜ ತಗೊಳ್ಬೇಕು ದುಡ್ಡು ಕೊಟ್ಟು ಅನ್ನೋ ಗೋಜೆ ಇರಲ್ಲ. ಇದೊಂದು ಟಿಪ್ಸ್ ಅಂದ್ಕೊಳ್ಬಹುದು ಸ್ನೇಹಿತರೆ. ಇದನ್ನು ನೀಟಾಗಿ ಕಟ್ ಮಾಡಬೇಕು, ಇಲ್ಲಾಂದರೆ ಗಿಡ ಎಲ್ಲ ಹಾಳಾಗತ್ತೆ. ನೋಡಿ, ಇದೇ ಬೇದಿ ಸೊಪ್ಪು, ನೋಡ್ಕೊಳ್ಳಿ. ಅದು ನಂಗೆ ಸರಿಯಾಗಿ ಗೊತ್ತಿಲ್ಲ, ಅವ್ರು ಹೇಳಿದ್ರು, ಅದಕ್ಕೆ ನಾನು ಆ ಗಿಡನೇ ಇಟ್ಕೊಂಡಿದ್ದೀನಿ. ಇಲ್ಲಾಂದರೆ ಗಬ್ ಗಿಡ ಅಂತೇಳಿ ನಾನು ಬಿಸಾಕ್ಬಿಡ್ತಾ ಇದ್ದೆ. ಆಮೇಲೆ ಗೊತ್ತಾಯ್ತು, ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಮೇಡಮ್ ನೋಡಿ ಅಂತಂದರು. ನನಗಿನ್ನೂ ನೋಡೋಕ್ಕೆ ಟೈಮ್ ಇಲ್ಲ, ಹಾಗೆ ಇವಾಗ ರೆಕಾರ್ಡ್ ಮಾಡಿ ಹಾಗೆ ಹೇಳಿದೆ. ನಿಮ್ಗೆ ಯಾರಾದರೂ ಟೈಮ್ ಇದ್ದರೆ ದಯವಿಟ್ಟು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ. ಇಷ್ಟು ನಾನು ಬೀಜ ಹಾಕಲಿಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇದು ಬಿಡಿಸಿ ಇಡಬಾರ್ದು, ಇದು ಹೀಗೆ ಕಾಯಿ ಸಮೇತ ಇಡಬೇಕು. ಆಗ ಚೆನ್ನಾಗಿ ನೋಡಿ, ಬಿಡಿಸ್ಬಿಟ್ರೆ ಅದು ಅಷ್ಟು ಒಳ್ಳೆ ಬೀಜ ಆಗಲ್ಲ ನಮಗೆ. ಕಾಯಿ ಸಮೇತ ಇಟ್ಟರೆ ನಮಗೆ ಒಳ್ಳೆ ಬೀಜ ಆಗುತ್ತೆ. ಹಾಗಾಗಿ ನಾನು ಇವಾಗ ಆ ನಾಲ್ಕೂ ಸುಮ್ಮನೆ ಹಾಗೆ ಇಟ್ಬಿಡ್ತೀನಿ. ಬೇಕಾದಾಗ ನಾನು ಬೀಜನ ಹಾಕೊಳ್ತೀನಿ. ಹಂಗನ್ಬಿಟ್ಟು ವರ್ಷಾನ್ಗಟ್ಲೆ ಇಡೋದಲ್ಲ, ಅದು ಚೆನ್ನಾಗಿ ಒಣಗಿ ಒಂದು ತಿಂಗಳಿಗೆ ನಾವು ಹಾಕೊಳ್ಬಹುದು. ನೋಡಿ, ಹಾಗಲಕಾಯ್ದು ಬೀಜ ಆಗಿದೆ, ಅಂದರೆ ಹಣ್ಣಾಗ್ಬಿಟ್ಟಿದೆ. ಇದನ್ನು ಹಾಗೆ ಇಟ್ಬಿಡ್ತೀನಿ. ಅಲ್ಲೇ ಏನಾದರೂ ಒಂದು ಬಟ್ಟೆಗೆ ಕಲ್ಲೋ ಏನಾದರೂ ಇದ್ರೂ ಸಹ ನೀಟಾಗಿ ಒಣಗಿಸಿ ನೀವು ಇಟ್ಕೊಳ್ಬಹುದು. ರೋಸು ನೋಡಿ ಎಷ್ಟು ಸುಂದರವಾಗಿ ಹೂವು ಕೊಟ್ಟು ಒಂಥರ ನಾನು ಸಂಭ್ರಮದಿಂದ ನಿಂತಿದೆ. ಡ್ರ್ಯಾಗನ್ ಫ್ರೂಟ್ ಬೇರೆ ಒಂದು ಪಾಟಕ್ಕೆ ಹಾಕಿದ್ದೆ, ಅದು ತುಂಬ ಚೆನ್ನಾಗಿ ಚಿಗುರ್ತಾ ಇದೆ ಸ್ನೇಹಿತರೆ. ಇದು ಕರ್ಣಕುಂಡಲ ಗೌರಿ ಹೂವು ಅಂತಲೂ ಸಹ ಹೇಳ್ತಾರೆ. ಇದು ಆಯುರ್ವೇದಿಕ್ ಆಯುರ್ವೇದದಲ್ಲಿ ತುಂಬ ಉಪಯೋಗಕ್ಕೆ ಬರುವಂಥ ಗಿಡ ಸ್ನೇಹಿತರೆ. ಹೀಗೆ ನೋಡಿ ಎಲ್ಲ ಗಿಡಗಳು ಚಿಗುರ್ತಾ ಇದ್ದಾವೆ. ಮಳೆ ಬಂತಲ್ವಾ, ಇವಾಗ ಕೆಲವೊಂದು ಕಟಿಂಗ್ ಮಾಡಬೇಕು. ಕಟಿಂಗ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಅದಕ್ಕೆ ದೊಡ್ಡದಾಗಿರೋಂಥದ್ದು ಯಾವ್ದಾನ ಇದ್ರೆ ನೋಡಿ, ನಾನಿವಾಗ ಎಲ್ಲ ಗಿಡಗಳನ್ನು ಕಟ್ ಮಾಡಿ ಸ್ವಲ್ಪ ನೀಟಾಗಿ ಗೊಬ್ಬರ ಎಲ್ಲ ಕೊಟ್ಟು ಬೆಳೆಸ್ಬೇಕಾಗತ್ತೆ. ಈ ಎಲೆಯಲ್ಲಿ ಏನಾದರೂ ಕೆಂಪುದು ನೋಡಿ ಚಿಕ್ಕೆ ಚಿಕ್ಕೆ ಥರ ಈ ಥರ ಆಗಿದೆಯಲ್ಲ, ಎಲ್ಲೆಲ್ಲಾದ್ರೂ ಫಂಗಸ್ ಆಗಿದೆಯಾ, ಯಾವುದಾದ್ರೂ ರೋಗ ಇದೆಯಾ, ಆ ಥರ ಎಲೆಗಳನ್ನೆಲ್ಲ ತೆಗೆದ್ಬಿಡ್ಬೇಕು. ಇಲ್ಲ ಅಂದರೆ ಎಲ್ಲ ಗಿಡ ಫುಲ್ ಅದೇ ಥರ ಆಗ್ಬಿಡುತ್ತೆ. ಮತ್ತೆ ಮಲ್ಲಿಗೆ ನೋಡ್ರಿ, ಒಂದೊಂದು ಕಚ್ಚಿದೆ, ಮಗ್ಗಾಗಿದೆ, ಅದು ಅವಾಗವಾಗ ಸಿಗ್ತಾ ಇರುತ್ತೆ. ಇಂಥ ಕಾಲ ಅಂತ ಕಾಲ ಅಂತ ಇಲ್ಲ. ಇದು ಕಾಬಲ್ ಕಡಲೆಕಾಳು, ಇದನ್ನು ನೋಡಿ ಕಾಬಲ್ ಕಡಲೆಕಾಳು ಉಳಿದಿತ್ತು ಅಂದರೆ ಅಡುಗೆ ಮಾಡ್ಲಿಕ್ಕಂತ ಇಟ್ಟಿದ್ದೆ, ಅದನ್ನೊಂದೆರಡು ಹಾಕಿದ್ದೆ, ತುಂಬ ಚೆನ್ನಾಗಿ ಹೂ ಕಚ್ಚಿದೆ, ಕಾಯಿ ಬಿಟ್ಟಾಗ ನೋಡಬೇಕು. ಮತ್ತು ಕರಿಬೇವು ಇದು ಹಳೇದು. ಮತ್ತು ಹೂ ನೋಡಿ, ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ ರೋಸ್ ಗಿಡದಲ್ಲಿ ಹೆಚ್ಚು ಹೂ ತಗೊಳ್ಳೋದು ಹೇಗೆ ಏನು ಅಂದ್ಬಿಟ್ಟು. ಆ ವಿಡಿಯೋನು ನೋಡಿ. ಈ ರೀತಿ ನನಗೆ ಹೂಗಳು ಸಿಗ್ತಾನೇ ಇರುತ್ತೆ, ಅದೊಂದು ತುಂಬ ಖುಷಿಯಾದಂತಹ ವಿಷಯ. ಕರ್ಣಕುಂಡಲನು ನೋಡಿ ಸಾಕಷ್ಟು ಹೂ ಹೂ ಕೊಟ್ಟಿದೆ. ಇದು ಶ್ರಾವಣ ಮತ್ತು ಆಷಾಢ, ಆಷಾಢ ಮತ್ತು ಶ್ರಾವಣ ಬಂದಾಗ ಈ ಹೂ ಹೆಚ್ಚು ಹೂ ಗಿಡದಲ್ಲಿ ಹೂ ಕೊಡುತ್ತೆ. ಆ ಗೌರಿ ಹಬ್ಬಕ್ಕಾಗಲಿ ತುಂಬ ಚೆನ್ನಾಗಿ ನಾವು ಬಳಸ್ಕೊಳ್ಬಹುದು. ಈ ಬೀಜ ನೋಡಿ, ಅದು ಎಲ್ಲಾದರೂ ಒಂದು ಬಿದ್ದರೆ ಸಾಕು, ಹತ್ತಾರು ಗಿಡಗಳು ಬಂದ್ಬಿಡುತ್ತೆ ಸ್ನೇಹಿತರೆ. ಈ ಥರದ್ದು ಹಾಕಿದ್ರು ಗೌರಿ ಹಬ್ಬ, ಲಕ್ಷ್ಮಿ ಹಬ್ಬದಲ್ಲಿ ನಮಗೆ ಇವಾಗ ಹಬ್ಬಗಳು ನೆಕ್ಸ್ಟ್ ಬರ್ತಾ ಇದೆ. ಆ ಟೈಮಲ್ಲಿ ನಮಗೆ ತುಂಬ ಹೂವು ಬೇಕಾಗುತ್ತೆ. ನಮ್ಮ ಪಾಟಲ್ಲೇ ನಾವು ಬೆಳೆಸಿ ದೇವ್ರಿಗೆ ಇಡಬಹುದು. ಮತ್ತು ಈ ಹೂವು ನಾವು ಹೊರಗಡೆ ಬಿಸಾಕ್ಬೇಕಂತೇನಿಲ್ಲ ಸ್ನೇಹಿತರೆ, ಆ ಪಾಟು ಕೆಳಗಡೆ ಹಾಕಿದ್ರೆ ಸಾಕು, ಒಳ್ಳೆ ಗೊಬ್ಬರ ಆಗುತ್ತೆ. ನೋಡಿ, ಟೊಮೆಟೊ ಕಾಯಿ ಆಗಲಿ, ಮಾವಿನ ಎಲೆ ಆಗಲಿ, ಈ ರೀತಿ ಎಲ್ಲ ರೀತಿಯ ಗಿಡಗಳನ್ನೆಲ್ಲ ಹಾಕೋದು ಕಷ್ಟ ಆಗುತ್ತೆ. ನಮಗೆ ಎಷ್ಟು ಬೇಕೋ ಅಷ್ಟನ್ನ ಗಿಡಗಳನ್ನ ನಾವು ಹಾಕಿ ಬೆಳೆಸಿದ್ರೆ ಒಂದು ರೀತಿ ಖುಷಿ ಕೊಡುತ್ತೆ. ಹಬ್ಬಕ್ಕೆ ಈ ಗಿಡ ತಯಾರಾಗ್ತಾ ಇದೆ. ಅಂದರೆ ತುಳಸಿ, ಈ ಶ್ರೀಕೃಷ್ಣ ತುಳಸಿ, ಲಕ್ಷ್ಮೀ ತುಳಸಿ ಅಂತ ಎರಡಿದೆ. ಇದು ತುಂಬ ಶ್ರೇಷ್ಠ ಅಂತಾರೆ. ಮತ್ತು ಅರ್ಶಿನದ ಎಲೆ ನಾಗಪಂಚಮಿಗೆ, ಇದು ನೆಲನಲ್ಲಿ, ಹೀಗೆ ಎಲ್ಲ ಸಣ್ಣ ಪುಟ್ಟ ಗಿಡಗಳನ್ನೆಲ್ಲ ಹಾಕಿ ಖುಷಿ ಪಡುವಂಥದ್ದು. ಕನಕಾಂಬರ ಗೊತ್ತೇ ಇದೆ, ಮುಟ್ಕೊಂಡ್ರೆ ಒಂದು ಸ್ವಲ್ಪ ಮಟ್ಟಿಗಾದರೂ ಆಗಲಿ ಸ್ನೇಹಿತರೆ, ಮುಟ್ಕೊಂಡ್ರೆ ಒಂಥರ ಚೆನ್ನಾಗಿರುತ್ತೆ. ಇದೂ ಅಷ್ಟೇ ಬೀಜ ಸಿಗುತ್ತೆ, ಪಕ್ಕದಲ್ಲಿ ಹಾಕಿದ್ವಿ ಅಂದರೆ ಒಳ್ಳೆ ಗಿಡ ಆಗತ್ತೆ. ನಾವು ಹೊರಗಡೆಯಿಂದ ಮತ್ತೆ ತರಬೇಕಂತೇನಿಲ್ಲ, ಆ ಬೀಜದಲ್ಲೇನೆ ಮತ್ತೊಂದು ಗಿಡ ಎಕ್ಸ್ಟ್ರಾ ಬೆಳೆಯುತ್ತೆ. ಏನು ಒಂದ್ಸಲಿ ಹಾಕೋದಷ್ಟೇ ಸ್ನೇಹಿತರೆ, ಕಷ್ಟ ಅನ್ಸೋದೇ ಇಲ್ಲ. ಇದು ಲಿವರ್ಗೆ ತುಂಬ ಒಳ್ಳೆಯದು. ಇದು ನೋಡಿ ಎಷ್ಟು ಚೆನ್ನಾಗಿದೆ, ನೋಡೋಕ್ಕೆ ಒಂಥರ ಖುಷಿ ಸ್ನೇಹಿತರೆ. ಸುಮ್ಮನೆ ಅಕ್ಕಪಕ್ಕ ಎಲ್ಲ ಹೆಚ್ಚಿಗೆ ಮಾತಾಡಿ, ತುಂಬ ಮಾತಾಡಿ ತುಂಬ ಕ್ಲೋಸ್ ಇದ್ದು ಒಂದ್ಸಲಿ ಗಜಿಬಿಜಿ ಮಾಡ್ಕೊಳ್ಳೋಕ್ಕಿಂತ ಗಿಡಗಳ ಜೊತೆಲಿ ತುಂಬ ಟೈಮ್ನ ನಾವು ಕಳೆದ್ರೆ ಚೆನ್ನಾಗಿರುತ್ತೆ. ಎಷ್ಟಕ್ಕಿರ್ಬೇಕು ಅಷ್ಟೇ ಇರಬೇಕು. ಇವತ್ತು ಒಂದು ಅಕ್ಕಪಕ್ಕದ್ದು ಗಲಾಟೆ ನೋಡಿದೆ, ಅವಾಗ ಹಂಗೆ ಅನ್ನಿಸ್ತು, ಹೌದಲ್ವಾ, ನಾನು ಮಾಡೋದೇ ಸರಿ.